ಮೀನ್ ಸಾರು, ಮುದ್ದೆ.
ಏನ್ ಮಾಡ್ತಿದ್ಯವ್ವ?
ಯಾರು? ಓ ಲಕ್ಷ್ಮಮ್ಮ, ಬರ್ರಿ ಬರ್ರಿ. ಊಟ ಟೈಮ್ ಬಂದಿರ, ಕೂತ್ಕೊಳ್ರಿ, ಊಟ ಮಾಡ್ರಂತೆ. ಊಟ ಮಾಡು.
ಏ, ಬೇಡ ಕಣವ್ವ, ನಾನ್ ಶನಿವಾರ ಊಟ ಮಾಡಲ್ಲ ಕಣವ್ವ.
ಹೌದಾ?
ಹ್ಮ್, ನೀ ಊಟ ಮಾಡು.
ಮೊಸರನ್ನ ಹಾಕೊಡೋಣ?
ಮೊಸರು ನೋಡ್ತಿದ್ದಾರೆ ನಾನು.
ಮೊಸರನ್ನ ಕೊಡ್ತೀನಿ ತಡಿ ಹಂಗಾರೆ.
ಹ್ಮ್.
ನನಗೆ ಗೊತ್ತಿಲ್ಲ ನೀವು ಬಿಳಿ ಸಾರು ಉಣ್ಣಲ್ಲ ಅಂತ, ನಾನು ಸಾಕಾಯ್ತು ಮೊನ್ನೆ.
ಇಲ್ಲ ನಾವು
ಶನಿವಾರ ಯಾವಾಗಲೂ ಉಣ್ಣಲ್ವ ನೀನು?
ಇಲ್ಲ.
ಹಾ?
ಹ್ಮ್, ಮಾಡೋದೇ ಇಲ್ಲ ಶನಿವಾರ.
ಹೌದಾ?
ಹ್ಮ್.
ನಾವು ದಸರಾ ಹಬ್ಬ ಮಾಡ್ತೀವಲ್ಲ, ಶನಿವಾರ ಬಂದು ಶನಿವಾರಲೇ ಮಾಡ್ತೀವಿ.
ಹ್ಮ್. ಹೌದಾ?
ಹ್ಮ್.
ನಾವು ಶನಿವಾರ ಶನಿವಾರ ಒಂದಿನ ಬಿಟ್ಟು ನಾವು ಮಾಡಲ್ಲ.
ಸೋಮವಾರ ಒಂದಿನ ಬಿಟ್ಟು. ನನ್ನ ಮಗಳು ಮನೇಲಿ ಶ್ರಾವಣ ಶನಿವಾರ ಶನಿವಾರಲೇ ಮಾಡೋದು ಅವ್ರು ಮಟನು.
ಹ್ಮ್. ಅಲ್ವಾ? ಹ್ಮ್.
ಆ ಗೌರವನ ಮಗಳದ್ದು ಏನಾಯ್ತು ಮದ್ವೆದು? ಬಂದೋದ್ರಲ್ಲ ಗಣ್ಯರು.
ಅಯ್ಯೋ, ಬಂದಿದ್ರು ಕಣವ, ಹಳ್ಳಿಗೆ ಆಗಲ್ಲ ಅಂತ ಹೇಳ್ತಾಳೆ.
ಆ.
ಹಳ್ಳಿಗೆ ಆಗಲ್ಲ ಅಂತ ಹೇಳ್ತಾಳೆ ಕಣವ.
ಅಯ್ಯೋ, ಮನೆ ಕಡೆ ಎಲ್ಲ ಎಷ್ಟು ಚೆನ್ನಾಗಿ ಗೊತ್ತವ್ರು, ನನಗೂ ಗೊತ್ತವ್ರು.
ಚೆನ್ನಾಗಿದ್ದಾರೆ, ಹಳ್ಳಿಗೆ ಆಗಲ್ಲ ಅಂತ ಕಣವ.
ಹ್ಮ್. ಹಾ.
ಹ್ಮ್.
ಏನ್ ಮಕ್ಳಪ್ಪ ಇವು ಸಿಟಿಲಿ ಏನಕ್ಕೆ ಅವರು ಹಳ್ಳಿಲಿ ಇದಾರಲ್ಲ, ನಾವು ಏನಕ್ಕೂ ಲಾಯಕ್ಕಿಲ್ಲ, ಅಷ್ಟು ಚೆನ್ನಾಗಿದ್ದಾರೆ ಊರ್ ಕಡೆ ಎಲ್ಲ ಅವರು.
ಅದೇ ಅದೇ ಹೇಳು. ಹಾ, ಅವ್ರು ತಿಳ್ಕೊಬೇಕಲ್ಲ ಹಂಗೆ.
ಹ್ಮ್. ಅದೇಯ ಅದೇನೇ ಮಾತಿದ್ರೆ ಹಳ್ಳಿಗೆ ಆಗಲ್ಲ, ರೈತರ ಮಕ್ಕಳು ಮದ್ವೆ ಮಾಡ್ಕೊಳಲ್ಲ, ನಾವ್ ಸಿಟಿನೇ ಬೇಕು ಅಂತ ಇವಾಗಿನ ಮಕ್ಳುಗಳು.
ಹಾ, ಅವರು ಹಳ್ಳಿ ಹಳ್ಳಿ ಹುಡುಗರು ಅಂತ ಅವ್ರಿಗೆ ಏನು ಗೊತ್ತು?
ಆ. ಏ ಹೇಳು. ಅದೇಯ.
ಏನು ಹೇಳ್ದಂಗೆ ನೀ.
ಇವಾಗ ಹೆಣ್ಮಕ್ಳು ಏನ್ ಅವತಾರ ಆಡ್ತವೆ ಗೊತ್ತಾ? ಅವು ಹಳ್ಳಿಯಿಂದ ಬಂದೇ ಸಿಟಿಲಿ ಬೆಳೆದಿರ್ತವೆ, ಸಿಟಿಲಿ ಇರ್ತವೆ, ಒಪ್ಕೊಂತೀನಿ. ಅದಕ್ಕೆ ಹಳ್ಳಿ ಮಕ್ಕಳೇ ಬೇಡ, ಹಳ್ಳಿ ಹುಡುಗ್ರೇ ಬೇಡ, ರೈತರ ಮಕ್ಕಳೇ ಬೇಡ, ನನ್ ಮದುವೆ ಮಾಡ್ಕೊಳಲ್ಲ, ಬರೀ ಸಿಟಿ ಹುಡುಗ್ರೇ ಬೇಕು ಅಂತಂದ್ರೆ ಹೆಂಗೆ? ಅವ್ರು ನಿಮ್ಗೆ ಏನ್ ಕಮ್ಮಿ ಮಾಡ್ತಾರೆ ಅಂತ ಹಂಗಂತೀರ? ರೈತರ ಮಕ್ಳು ಮದುವೆ ಆಗಿರೋರ್ನ ಕೇಳ್ರಿ ಹೆಂಗ್ ಇಟ್ಕೊಂಡಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಆವಾಗ ನೀವೇ ಕೇಳ್ತೀರಾ, ಅಯ್ಯೋ ನಂಗೆ ರೈತರ ಮಕ್ಕಳೇ ಬೇಕು ಅಂತವ ಗೊತ್ತಾ? 6 ತಿಂಗಳು ಕಷ್ಟಪಟ್ರೆ 6 ತಿಂಗಳು ರಾಣಿ ತರ ಇರ್ಬೋದು ಗೊತ್ತಾ? ಹಂಗ್ ಸಿಟಿನಲ್ಲಿ ಹಂಗಿಲ್ಲ, ನೀವ್ ಬದುಕಿರೋವರೆಗೂ ಮಾಡ್ತಾನೆ ಇರ್ಬೇಕು. ಈ ಫ್ಯಾಕ್ಟ್ರಿ ಬಿಟ್ರೆ ಇನ್ನೊಂದ್ ಫ್ಯಾಕ್ಟ್ರಿ, ಇನ್ನೊಂದ್ ಕಂಪ್ನಿ ಬಿಟ್ರೆ ಇನ್ನೊಂದ್ ಕಂಪ್ನಿ, ಇನ್ನೊಂದ್ ಕಂಪ್ನಿ ಬಿಟ್ರೆ ಇನ್ನೊಂದ್ ಕಂಪ್ನಿ, ಹಿಂಗ್ ಹುಡುಕೊಂಡು ಹೋಗ್ಬೇಕು ಕೆಲಸ ಮಾಡಕ್ ಗೊತ್ತಾ? ಅದೇ ನಮ್ಮ ಹಳ್ಳಿ ಜೀವನ ಹಿಂಗಿಲ್ಲ. ಹೌದು, ನಿಮ್ಮನ್ನೇನು ಸಗಣಿ ಹಾಕಕ್ ಕಳಿಸ್ತಾರ, ದನ ಕಾಯಕ್ ಕಳಿಸ್ತಾರ, ಹಾಲ್ ಕರೆಯಕ್ ಕಳಿಸ್ತಾರ, ಒತ್ತಾರೆ ಗೆದ್ದಿದ ತಕ್ಷಣ ಆಚೆಗಡೆ ಸಗಣಿ ಹಾಕಕ್ ಕಳಿಸ್ತಾರ, ಸರ್ಸ ಕಳಿಸ್ತಾರ, ಏನ್ ಕಳಿಸ್ತಾರ? ನಿಮ್ಗೆ ಏನ್ ಕಮ್ಮಿ ಮಾಡ್ತಾರೆ?